ಬೆಂಗಳೂರಿನಲ್ಲಿ ಇಂದಿನಿಂದ 3 ದಿನಗಳ ಕಾಲ ಟೆಕ್ ಸಮ್ಮಿಟ್ ನಡೀತಾ ಇದ್ದು, ವಿಶ್ವದಾದ್ಯಂತ ಇರ್ತಕ್ಕಂಥ 60 ರಾಷ್ಟ್ರಗಳ ವಿವಿಧ ಕಂಪನಿಗಳು ಕೂಡ ಇಲ್ಲಿ ಬಂದಿದ್ದಾವೆ. ನಮ್ಮ ಕರ್ನಾಟಕ ರಾಜ್ಯವು ಸೇರಿದಂತೆ ದೇಶದಲ್ಲಿರ್ತಕ್ಕಂಥ ವಿವಿಧ ರಾಜ್ಯಗಳಿಂದ ವಿವಿಧ ಕಂಪನಿಗಳು ಕೂಡ ಇಲ್ಲಿ ಬಂದಿದ್ದಾವೆ, ನೋಡ್ತಾ ಇರ್ಬೋದು. ವಿಶೇಷವಾಗಿ ಇವತ್ತು ನಮ್ಮ ಕಿಯೋನಿಕ್ಸ್ ಸಂಸ್ಥೆ ರೆಡಿ ಮಾಡಿರ್ತಕ್ಕಂಥ ಹೊಸ ಕಿಯೋ ಎಂಬಂತಕ್ಕಂಥ ಹೊಸ ಕಂಪ್ಯೂಟರ್ ಕೂಡ ಇವತ್ತು ಲಾಂಚ್ ಆಗ್ತಾ ಇದೆ. ಅದೇ ಇವತ್ತಿನ ಸಮ್ಮಿಟ್ನ ಕೇಂದ್ರ ಬಿಂದುವಾಗಿರ್ತಕ್ಕಂಥದ್ದು. ಏನೇನಿದೆ, ಯಾವ್ಯಾವ ಕಂಪ್ನಿಗಳು ಭಾಗವಹಿಸಿದ್ದಾವೆ ನೋಡೋಣ ಬನ್ನಿ. ಸಿಲಿಕಾನ್ ಸಿಟಿ ಬೆಂಗಳೂರು ಮತ್ತೊಮ್ಮೆ ವಿಶ್ವದ ಗಮನ ಸೆಳೆಯುತ್ತಿದೆ. ಕಾರಣ, ಏಷ್ಯಾದ ಅತಿ ದೊಡ್ಡ ತಂತ್ರಜ್ಞಾನ ಮೇಳ ಬೆಂಗಳೂರು ಟೆಕ್ ಸಮ್ಮಿಟ್. ಆಸ್ಟ್ರೇಲಿಯಾ, ಜಪಾನ್, ಜರ್ಮನಿ, ಇಸ್ರೇಲ್ನಂತಹ ಟೆಕ್ ದೈತ್ಯ ರಾಷ್ಟ್ರಗಳು ತಮ್ಮ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಇಲ್ಲಿ ಪ್ರದರ್ಶಿಸುತ್ತಿವೆ. ರೋಬೋಟಿಕ್ಸ್, ಸೆಮಿಕಂಡಕ್ಟರ್, ಸ್ಟಾರ್ಟಪ್ಗಳದ್ದೇ ಕಲರವ.
ಈ ರೋಬೋಟಿಕ್ ತಂತ್ರಾಂಶ ಏನೇನು ಯೂಸ್ ಆಗುತ್ತೆ?
ಇದು ಇಂಡಸ್ಟ್ರಿಯಲ್ ಇನ್ಸ್ಪೆಕ್ಷನ್ಗೆ ಯೂಸ್ ಮಾಡ್ಬೋದು ಅಥವಾ ಸರ್ಚ್ ಆ್ಯಂಡ್ ರೆಸ್ಕ್ಯೂ ಆ ಥರ ಯೂಸ್ ಮಾಡ್ಬೋದು. ಕೆಲವು ಡಿಫೆನ್ಸ್ ಯೂಸ್ ಕೇಸಸ್ ಕೂಡ ಇದೆ.
ಇದ್ರ ನೇಮ್ ಸರ್?
ಇದು ನೇಮ್ ನಾವು ನೇಮ್ ಏನು ಇಟ್ಟಿಲ್ಲ. So robot prototypes version 1, version 2 ಅಂತ ಕರಿತೀವಿ ಅಷ್ಟೇ.
ಇದೇನಾದ್ರು ಡಿಫೆನ್ಸಲ್ಲಿ ಏನಾದ್ರು ಯೂಸ್ ಆಗುತ್ತಾ?
ಡಿಫೆನ್ಸಲ್ಲಿ ಲಾಜಿಸ್ಟಿಕ್ಸ್ ಆ ಥರ ಮೌಂಟೇನಸ್ ಟೆರೆನ್ಸಲ್ಲಿ ಇದು ಲೋಡ್ ಕ್ಯಾರಿ ಮಾಡಿಬಿಟ್ಟು ಹೋಗ್ಬೋದು.
ಈ ಬಾರಿಯ ಶೃಂಗಸಭೆಯ ಕೇಂದ್ರ ಬಿಂದು ಅಸಲಿ ಆಕರ್ಷಣೆ ಯಾವುದು ಗೊತ್ತಾ? ಇಲ್ಲಿದೆ ನೋಡಿ, ಕಿಯೋ.
ಬೆಂಗಳೂರಿನ ಟೆಕ್ ಸಮ್ಮೇಳನದ ಮುಖ್ಯ ಕೇಂದ್ರ ಬಿಂದುವಾಗಿರ್ತಕ್ಕಂಥ ಕಿಯೋನಿಕ್ಸ್ ರೆಡಿ ಮಾಡಿರ್ತಕ್ಕಂಥ ಒಂದು ಕಿಯೋ ಅಂತಕ್ಕಂಥ ಒಂದು ಕಂಪ್ಯೂಟರ್ ಇವತ್ತು ಲಾಂಚ್ ಆಗಿದೆ. ಅದು ಕಡಿಮೆ ದರದಲ್ಲಿ ವಿದ್ಯಾರ್ಥಿಗಳಿಗೆ ಹಾಗೂ ವ್ಯಾಪಾರಿಗಳಿಗಾಗಿರ್ಬೋದು ಅಥವಾ ಗ್ರಾಮೀಣ ಪ್ರದೇಶದಲ್ಲಿ ಎಲ್ಲಿ ಬೇಕಾದ್ರೂ ಯೂಸ್ ಮಾಡ್ತಕ್ಕಂಥ ಒಂದು ಕಿಯೋ ಕಂಪ್ಯೂಟರ್ ಇವತ್ತು ಲಾಂಚ್ ಆಗಿದೆ ಕಿಯೋನಿಕ್ಸ್ ಕಡೆಯಿಂದ. ಅದರ ವೈಶಿಷ್ಟ್ಯತೆಗಳೇನು, ಅದರ ವಿಭಿನ್ನತೆಗಳೇನು, ಏನಂತ ತಿಳ್ಕೊಳ್ಳೋಣ, ಅವ್ರನ್ನ ಕೇಳೋಣ ಬನ್ನಿ. ಸರ್ ನಮಸ್ತೆ.
ನಮಸ್ತೆ.
ಸರ್, ಇದು ಕಿಯೋ ಹೊಸ ಕಂಪ್ಯೂಟರು ಲಾಂಚ್ ಆಗಿದೆ, ಅತ್ಯಂತ ಕಡಿಮೆ ದರದಲ್ಲಿ ಮಾರ್ಕೆಟಿಗೆ ಬರ್ತಾ ಇದೆ. ಯಾವ ರೀತಿ ಸಾಧ್ಯ ಸರ್ ಕಡಿಮೆ ದರದಲ್ಲಿ ಅಂತ?
ಇದು ಆ್ಯಕ್ಚುಲಿ ಬಂದ್ಬಿಟ್ಟು ಓಪನ್ ಹಾರ್ಡ್ವೇರ್ ರಿಸ್ಕ್ ವಿ ಅನ್ನೋ ಒಂದು ಆರ್ಕಿಟೆಕ್ಚರ್ ಯೂಸ್ ಮಾಡಿ ಇದು ಡಿಸೈನ್ ಆಗಿರೋದು. ಸೊ ಇದರಲ್ಲಿ ಒಂದು ಅಡ್ವಾಂಟೇಜ್ ಏನು ಅಂದರೆ, ಬೇರೆ ಆರ್ಕಿಟೆಕ್ಚರ್ಸ್ ಇದೆ, ಆರ್ಮ್ ಆಗಲಿ x86 ಅಲ್ಲಿ. ಸೊ ನೀವು ರಾಯಲ್ಟಿ ಪೇ ಮಾಡಬೇಕು, ಅಂದರೆ ಚಿಪ್ ತೊಗೊಂಡಾಗೂ ಮನಿ ಪೇ ಮಾಡಬೇಕು, ಆ್ಯಂಡ್ ಪ್ರಾಡಕ್ಟ್ ಸೇಲ್ ಆದಾಗ ಕೂಡ ಲೈಕ್ ಪ್ರತಿಯೊಂದು ಡಿವೈಸಸ್ಗೂ ನೀವು ರಾಯಲ್ಟಿ ಅಂತ ಕೊಡಬೇಕು. ಸೊ ಈ ಆರ್ಕಿಟೆಕ್ಚರಲ್ಲಿ ಏನಾಗುತ್ತೆ, ಒನ್ ಟೈಮ್ ಕಾಸ್ಟ್ ಎಫೆಕ್ಟಿವ್ ಇರುತ್ತೆ. ಸೊ ನೀವು ಒನ್ ಟೈಮ್ ಪರ್ಚೇಸ್ ಮಾಡಿದ್ಮೇಲೆ ನಿಮ್ಗೆ ಯಾವುದೇ ಥರ ಓಪನ್ ಸೋರ್ಸ್ ಅಪ್ಲಿಕೇಶನ್ಸ್ ನೀವೇನೇ ಯೂಸ್ ಮಾಡಿದ್ರು ಕೂಡ ನೀವು ಯಾವುದಕ್ಕೂ ಲೈಸೆನ್ಸಿಂಗ್ ಆಗಲಿ ಲೈಬ್ರರೀಸ್ಗಾಗಲಿ ಲೈಕ್ ಪೇ ಮಾಡೋಂಗಿರಲ್ಲ. ಸೊ ಒನ್ಸ್ ನೀವು ತೊಗೊಂಡ್ರೆ it comes up to that product end of life ತನಕ.
ರಾಜ್ಯ ಸರ್ಕಾರದ ಕಿಯೋನಿಕ್ಸ್ ಅಭಿವೃದ್ಧಿಪಡಿಸಿರುವ ಮೇಡ್ ಇನ್ ಕರ್ನಾಟಕದ ಹೆಮ್ಮೆಯ ಕಂಪ್ಯೂಟರ್. ಇದರ ಬೆಲೆ ಕೇಳಿದರೆ ನೀವು ಅಚ್ಚರಿ ಪಡ್ತೀರಾ, ಕೇವಲ 18,999 ರೂಪಾಯಿ ಮಾತ್ರ. ಹೌದು, ಗ್ರಾಮೀಣ ಮತ್ತು ಮಧ್ಯಮ ವರ್ಗದ ಜನರಿಗೆ ಡಿಜಿಟಲ್ ಜಗತ್ತನ್ನು ಹತ್ತಿರವಾಗಿಸುವ ಕ್ರಾಂತಿಕಾರಿ ಹೆಜ್ಜೆ ಇದು. ಕಡಿಮೆ ಬೆಲೆ ಅಂತ ಗುಣಮಟ್ಟದಲ್ಲಿ ಯಾವುದೇ ರಾಜಿ ಇಲ್ಲ. 64 bit quad core processor, Linux operating system, 4G, WiFi, HDMI ಹೀಗೆ ಇಂದಿನ ಎಲ್ಲ ಅಗತ್ಯ ಪೋರ್ಟ್ಗಳನ್ನು ಇದು ಹೊಂದಿದೆ. ಆದರೆ ಇದರ ಅಸಲಿ ಮ್ಯಾಜಿಕ್ ಇರೋದೇ ಬೇರೆ, ಅದುವೇ ಆನ್ ಡಿವೈಸ್ AI core. ಅಂದರೆ ಇಂಟರ್ನೆಟ್ ಇಲ್ಲದಿದ್ದರೂ ಈ ಕಂಪ್ಯೂಟರ್ನಲ್ಲಿ ನೀವು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಳಸಬಹುದು. ಇದಕ್ಕೆ ಶಕ್ತಿ ತುಂಬುತ್ತಿರುವುದು ಬುದ್ಧ ಎಂಬ AI agent. ವಿಶೇಷ ಅಂದರೆ ಕರ್ನಾಟಕ ರಾಜ್ಯದ ಸಂಪೂರ್ಣ ಶಾಲಾ ಪಠ್ಯಕ್ರಮವನ್ನು ಈ ಬುದ್ಧನಿಗೆ ಕಲಿಸಲಾಗಿದೆ. ಇಂಟರ್ನೆಟ್ ಸಂಪರ್ಕವಿಲ್ಲದ ಹಳ್ಳಿಯ ವಿದ್ಯಾರ್ಥಿಗೂ ಇದೊಂದು ವೈಯಕ್ತಿಕ ಟ್ಯೂಟರ್ನಂತೆ ಕೆಲಸ ಮಾಡಲಿದೆ. ವಿದ್ಯಾರ್ಥಿಗಳು ಯಾವುದೇ ಪಾಠದ ಬಗ್ಗೆ ಪ್ರಶ್ನೆ ಕೇಳಬಹುದು, ಪರಿಕಲ್ಪನೆಗಳನ್ನು ಸುಲಭವಾಗಿ ಅರ್ಥ ಮಾಡಿಕೊಳ್ಳಬಹುದು. ಸದ್ಯಕ್ಕೆ ಇಂಗ್ಲಿಷ್ನಲ್ಲಿದ್ದರೂ ಶೀಘ್ರದಲ್ಲೇ ನಮ್ಮ ಕನ್ನಡದಲ್ಲೂ ಬುದ್ಧ ಮಾತನಾಡಲಿದ್ದಾನೆ. ಒಟ್ಟಿನಲ್ಲಿ ಬೆಂಗಳೂರು ಟೆಕ್ ಸಮ್ಮಿಟ್ ಮತ್ತೊಮ್ಮೆ ಭವಿಷ್ಯದ ತಂತ್ರಜ್ಞಾನಕ್ಕೆ ಮುನ್ನುಡಿ ಬರೆದಿದೆ. ಅದರಲ್ಲೂ ಈ ಕಿಯೋ ಕಂಪ್ಯೂಟರ್ ತಂತ್ರಜ್ಞಾನವನ್ನು ಕಟ್ಟಕಡೆಯ ವ್ಯಕ್ತಿಗೂ ತಲುಪಿಸುವ ಒಂದು ಕ್ರಾಂತಿಕಾರಿ ಹೆಜ್ಜೆ ಅನ್ನೋದರಲ್ಲಿ ಯಾವುದೇ ಸಂಶಯವಿಲ್ಲ.
Bangalore Tech Summit 2025 ಎಲ್ಲರಿಗೂ ಹೆಲ್ಪ್ ಮಾಡ್ತಾ ಇದೆ. Say for example, even for startup students especially, ಮತ್ತು AI and even like softwares ಎಲ್ಲದಕ್ಕೂ it is going to, ಅಂದರೆ ಇಲ್ಲಿ ಬಂದರೆ you can, I mean, you can get so many lot of, ನಿಮಗೆ ಎಷ್ಟೊಂದು ಇದು, ಎಷ್ಟೊಂದು ಪರ್ಸನ್ ಸಿಗ್ತಾರೆ, ಮೀಟ್ ಮಾಡ್ಬೋದು directly. You can meet them and take some solutions. ಅವರಿಂದ ಸೊಲ್ಯೂಷನ್ಸ್ ಎಲ್ಲ ತೊಗೋಬೋದು. ನಿಮ್ಗೆ ಏನಾದರೂ ಸ್ಟಾರ್ಟಪ್ ಇನೋವೇಷನ್ಸ್ ಇದ್ದರೆ ಅವ್ರ ಕಡೆಯಿಂದ ನಿಮಗೆ ಹೆಲ್ಪ್, ಸಹಾಯನೂ ತೊಗೋಬೋದು. ಸೊ it's all together ತುಂಬ ಚೆನ್ನಾಗಿದೆ. Good one, thank you.
3 ದಿನಗಳ ಕಾಲ ನಡೀತಾ ಇರ್ತಕ್ಕಂಥ ಈ ಒಂದು ಟೆಕ್ ಸಮ್ಮೇಳನ ಮೊದಲನೇ ದಿನದಲ್ಲಿ ನಾವು ಸೆಮಿಕಂಡಕ್ಟರ್ ಆಗಿರ್ಬೋದು ಅಥವಾ ರೊಬೋಟಿಕ್ ಆಗಿರ್ಬೋದು ಅಥವಾ ರಷ್ಯಾ, ಜಪಾನ್, ಕೊರಿಯಾ ಮುಂತಾದ ದೇಶಗಳಿಂದ ಬಂದಿರತಕ್ಕಂಥ ಸ್ಟಾರ್ಟಪ್ಗಳನ್ನ ನಾವು ಇವತ್ತು ನೋಡಿದ್ದೀವಿ. ಇದಿಷ್ಟು ಇವತ್ತಿನ ವಿಶೇಷವಾಗಿತ್ತು. ಕ್ಯಾಮ್ರಾ ಪರ್ಸನ್ ರಘು ಅವ್ರ ಜೊತೆ ನಿರಂಜ್ K, the federal Karnataka, Bengaluru.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.